ನಮಸ್ತೆ ಎಲ್ಲರಿಗೂ, welcome back to Nischitha Shetty's channel. ಇವತ್ತಿನ ರೆಸಿಪಿ ಅಕ್ಕಿ ಹಿಟ್ಟಿನ ಪೂರಿ ಹಾಗೂ ಕೊಬ್ಬರಿ ಪುಡಿ. ತುಂಬ ಬೇಗ ಆಗುವಂಥ ರೆಸಿಪಿ ಇದು. ನೋಡಿ, ಈ ರೀತಿ ಇರುತ್ತೆ. ಟೇಸ್ಟ್ ಮಾತ್ರ ಸೂಪರ್. ಟ್ರೈ ಮಾಡಿ ನೋಡಿ ಮನೇಲಿ ಒಂದ್ಸಲ. ಯಾವ ರೀತಿ ಮಾಡೋದು ಅಂತ ನೋಡೋಣ. ಅಕ್ಕಿ ಹಿಟ್ಟು ಜಲ್ದಿ ಇಟ್ಕೊಳ್ತಾ ಇದ್ದೀನಿ. 2.5 ಗ್ಲಾಸ್ ತಗೊಳ್ತಾ ಇದ್ದೀನಿ ಇಲ್ಲಿ. ಅದಾದ ನಂತರ ಇದೇ ಹಿಟ್ಟಿಗೆ ಜೀರಿಗೆ ಆ್ಯಡ್ ಮಾಡ್ತಾ ಇದ್ದೀನಿ. ಜೀರಿಗೆ ಸ್ವಲ್ಪ ಜಾಸ್ತಿನೇ ತೊಗೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಡ್ರೈ ಆಗಿ ಫಸ್ಟ್ ಮಿಕ್ಸ್ ಮಾಡಿ. ಎಲ್ಲ ಮಿಕ್ಸ್ ಆದ ನಂತರ ಸ್ವಲ್ಪ ಸ್ವಲ್ಪ ತಣ್ಣೀರು ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಬಿಸಿನೀರು, ಯಾವುದೇ ರೀತಿ ಬಿಸಿನೀರು ನಾನು ಯೂಸ್ ಮಾಡ್ತಾ ಇಲ್ಲ, ತಣ್ಣೀರೇನೆ. ಹಿಟ್ಟು ನಿಮಗೆ ಗಟ್ಟಿಯಾಗಿರಬೇಕು, ನೀರ್ಗಾಗಬಾರ್ದು. ಈ ಪೂರಿಗೆ, ಅಕ್ಕಿ ಹಿಟ್ಟಿನ ಪೂರಿಗೆ ಗಟ್ಟಿಯಾಗಿರ್ಬೇಕು ಹಿಟ್ಟು. ನೋಡಿ, ಇಷ್ಟು ಅದಕ್ಕಿದ್ರೆ ಸಾಕು. ನೋಡಿ, ಹಿಟ್ಟು ನಮಗೆ ಯಾವುದೇ ರೀತಿ ಈ ಥರ ಉಂಡೆ ಮಾಡಿದ್ರೆ ಹಾಗೆ ಇರಬೇಕು, ಬೆರಳುಗಳಿಗೆ ಯಾವುದೇ ರೀತಿ ಅಂಟಬಾರ್ದು. ಸೊ ಇಷ್ಟು ಕನ್ಸಿಸ್ಟೆನ್ಸಿಲಿ ನೀವು ಅಕ್ಕಿ ಹಿಟ್ಟು ಕಲಿಸ್ಕೋಬೇಕು. ಹಾಗೆ ಕೊಬ್ಬರಿ ಪುಡಿಗೆ ಕೊಬ್ಬರಿ ತುರ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 2 ಕಾಯಿ ತೊಗೊಂಡಿದ್ದೆ ಕೊಬ್ಬರಿಗೆ, ಮತ್ತು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂಚೂರು ಹಸಿಮೆಣಸಿನ್ಕಾಯಿ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ರುಬ್ಕೊಂಡಾದ ನಂತರ ಈರುಳ್ಳಿ ಇದಕ್ಕೆ ಆ್ಯಡ್ ಮಾಡಿ. ಈರುಳ್ಳಿನೂ ಅಷ್ಟೇ ನುಣ್ಣಗಾಗಬಾರ್ದು, ಯಾವುದೇ ರೀತಿ ಪೇಸ್ಟ್ ಅಲ್ಲ, ಜಸ್ಟ್ ಅದು ಮಿಕ್ಸ್ ಆಗಬೇಕು. ಮತ್ತು ಕೊಬ್ಬರಿ ತುರಿದಿಟ್ಕೊಂಡಿದ್ದೆ ಕೊಬ್ಬರಿನ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಮಿಕ್ಸಿಗೆ ಹಾಕೊಂಡಾದ ನಂತರ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟಿರಬೇಕು. ನಾನು ಹಚ್ಚಿಟ್ಕೊಂಡಿದ್ರಿಂದ ಮಿಕ್ಕಿರ್ತಕ್ಕಂಥ ಎಲ್ಲ ಈರುಳ್ಳಿ ಮತ್ತು ಕೊಬ್ಬರಿ ತುರಿದಿರೋದನ್ನು ಇದೇ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡಾದ ನಂತರ ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಬೇಕು. ಉಪ್ಪು ರುಚಿಗೇನೆ ತಕ್ಕಷ್ಟು. ಇದು ಜಾಸ್ತಿ ಉಪ್ಪು ಹಿಡಿಯೋದಿಲ್ಲ ಈ ಥರ ಕೊಬ್ಬರಿ ಪುಡಿಗೆ. ಇದಕ್ಕೆ ಯಾವುದೇ ರೀತಿ ಒಗ್ಗರಣೆ ಆಗಲಿ ಏನೂ ಇಲ್ಲ, ಡ್ರೈ ಅಷ್ಟೇ ಇದು. ಸ್ವಲ್ಪ ಉಪ್ಪು ಆ್ಯಡ್ ಮಾಡಿ ಅದಾದ ನಂತರ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೂ ಬೇಕಿದ್ರೆ ಟೇಸ್ಟ್ ನೋಡಿ ಆನಂತರ ನೀವು ಆ್ಯಡ್ ಮಾಡ್ಬೋದು ಸಾಲ್ಟ್ನ. ಅದಾದಮೇಲೆ ಪ್ಯಾನ್ಗೆ ಆಯಿಲ್ ತೊಗೊಳ್ತಾ ಇದ್ದೀನಿ ಪೂರಿ ಮಾಡೋದಕ್ಕೆ, ಅಕ್ಕಿ ಹಿಟ್ಟಿನ ಪೂರಿ ಮಾಡೋದಕ್ಕೆ, ಡೀಪ್ ಫ್ರೈಗೆ. ಎಣ್ಣೆ ಕಾಯಕ್ಕಿಟ್ಟು ಇದಕ್ಕೆ ಒಂಚೂರು ಕಲ್ಲುಪ್ಪು, ಒಂದೇ ಒಂದು ಕಲ್ಲುಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಎಣ್ಣೆ ಜಾಸ್ತಿ ಪೂರಿಗಳಿಗೆ ಅಬ್ಸಾರ್ಬ್ ಆಗೋದಿಲ್ಲ, ಯಾವುದೇ ಫುಡ್ ಐಟಮ್ ನೀವು ಮಾಡಿದ್ರೂ ಅಬ್ಸಾರ್ಬ್ ಆಗೋದಿಲ್ಲ, ಅದಕ್ಕೆ ಕಲ್ಲುಪ್ಪು ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾಯೋ ಅಷ್ಟರಲ್ಲಿ ನಾನಿಲ್ಲಿ ಚಿಕ್ಕ ಚಿಕ್ಕ ಉಂಡೆಗಳು ಮಾಡಿ ಇಟ್ಕೊಳ್ತಾ ಇದ್ದೀನಿ. ತುಂಬ ಚಿಕ್ಕದಾಗಿರಬೇಕು.
ಈ ಥರ ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗ ಆಗುತ್ತೆ. ಎಣ್ಣೆ ಕಾದಿದೆ. ಸೊ ಈಗ ನಾನು ಪೂರಿ ಯಾವ ರೀತಿ ಮಾಡ್ಕೊಳ್ಳೋದು ಅಕ್ಕಿ ಹಿಟ್ಟಿಂದ ಅಂತ ನೋಡಿಸ್ತೀನಿ. ಇಲ್ಲಿ ನಾನು ಬಟರ್ ಪೇಪರ್ಗೆ ಎಣ್ಣೆ ಸವರ್ತಾ ಇದ್ದೀನಿ. ಎಣ್ಣೆ ಹಚ್ಚಾದ್ಮೇಲೆ ಒಂದು ಚಿಕ್ಕ ಚಿಕ್ಕ ಉಂಡೆಗಳು ಮಾಡಿದ್ನಲ್ಲ, ಅದು ದಪ್ಪನೂ ಇರಬಾರ್ದು, ತೆಳುವು ಇರಬಾರ್ದು. ಈ ಥರ ಪೂರಿ ಮಧ್ಯದಲ್ಲಿ ನೀವು ಈ ಥರ ಹೋಲ್ ಮಾಡಿ ತೋರಿಸ್ತಾ ಇದೀನಿ ನೋಡಿ, ಅದೇ ರೀತಿ ಮಾಡಿ ಎಣ್ಣೆ ಕಾದ ಮೇಲೆ ಪೂರಿ ಹಾಕ್ಕೋಬೇಕು. ಎಣ್ಣೆಯಿಂದ ಪೂರಿ ಅದಷ್ಟಕ್ಕೆ ಅದೇ ಮೇಲ್ ಬರುತ್ತೆ. ಅದಾದ ನಂತರ ನೀವು ಅದನ್ನ ಮತ್ತೆ ಎರಡೂ ಕಡೆ ಫ್ರೈ ಮಾಡ್ಕೋಬೇಕು. ಎಣ್ಣೆಯಿಂದ ಅದೆಲ್ಲ ಮೇಲ್ ತೇಲುತ್ತಲ್ಲ, ಅದಾದ ನಂತರ ಎರಡೂ ಸೈಡು ನೀವು ಫ್ರೈ ಮಾಡ್ಕೋಬೇಕು. ಈಗ ನೋಡು, ಮತ್ತೆ ನೋಡಿ ಗೊತ್ತಾಗತ್ತಾ. ಈಗ ನೋಡಿ ಆಯಿಲಲ್ಲಿ ಮೇಲೆ ತೇಲ್ತದು. ಅದೇ ರೀತಿ ನಿಮ್ಗೆ ಎಷ್ಟು ಪೂರಿ ಬೇಕೋ ಅಷ್ಟು ಬಟರ್ ಪೇಪರಲ್ಲೇ ತಟ್ಟಿ ಆಯಿಲ್ ಅಪ್ಲೈ ಮಾಡ್ತಾನೆ ಇರಬೇಕು. 2-3 ಪೂರಿ ಆದ ತಕ್ಷಣ ಮತ್ತೆ ಆಯಿಲ್ ಅಪ್ಲೈ ಮಾಡಬೇಕು, ಮತ್ತೆ ತಟ್ಕೊಳ್ತಾ ಇರಬೇಕು ನೀವು. ಇದಾದ ನಂತರ ಸರ್ವ್ ಮಾಡ್ಕೊಳ್ಳೋಣ. ತುಂಬ ಬೇಗ ಆಗೋಗುತ್ತೆ, ಬಿಸಿ ಬಿಸಿಯಾಗೇ ಚೆನ್ನಾಗಿರುತ್ತೆ. ಲಂಚ್ ಬಾಕ್ಸ್ಗೆ ಸ್ವಲ್ಪ ಗಟ್ಟಿ ಅನ್ನಿಸ್ಬೋದು, ಬಟ್ ಬಿಸಿ ಇದ್ದಾಗ ಬ್ರೇಕ್ಫಾಸ್ಟ್ಗೆ ತುಂಬ ಚೆನ್ನಾಗಿರುತ್ತೆ. ಕೊಬ್ಬರಿ ಪುಡಿನೂ ಅಷ್ಟೆ, ತೆಂಗಿನಕಾಯಿ ಜಾಸ್ತಿ ಇದ್ದಾಗ ಸ್ವೀಟೇ ಮಾಡಿ ಮಾಡಿ ಬೇಜಾರಾಗಿದ್ದಾಗ ಈ ರೀತಿ ಮಾಡ್ಕೊಳ್ಳೋದ್ರೆ. Thank you.